ಹಾಸ್ಟೆಲ್ನಲ್ಲಿ ಸಂಭವಿಸಿದ ಆಕಸ್ಮಿಕ ಅಗ್ನಿ ಅವಘಡದಲ್ಲಿ ಎಳೆಯ ಬಾಲಕನೊಬ್ಬ ಸಜೀವ ದಹನವಾದ ಹೃದಯ ವಿದ್ರಾವಕ ಘಟನೆ MADIKERI ಸಮೀಪದ ಕಾಟಗೇರಿ ಹೆರವನಾಡು ಗ್ರಾಮದಲ್ಲಿ ಗುರುವಾರ ನಸುಕಿನಲ್ಲಿ ನಡೆದಿದೆ. ಗ್ರಾಮದ ಹರ್ಮಂದಿರ್ ಶಾಲೆಯ ವಿದ್ಯಾರ್ಥಿ ಹಾಗೂ ಚಿಟ್ಟಿಮಾನಿಯ ಕೇಕಡ ಅನಿಲ್ ಕುಮಾರ್ ತ್ರಿವೇಣಿ ದಂಪತಿಯ ಪುತ್ರ ಪುಷ್ಪಕ್ ಮೃತ ದುರ್ದೈವಿ. ಏಳು ವರ್ಷ ಪ್ರಾಯದ ಪುಷ್ಪಕ್ ಎರಡನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ. ನಸುಕಿನ ನಾಲ್ಕೂವರೆ ಸುಮಾರಿಗೆ ಆಕಸ್ಮಿಕ ಬೆಂಕಿ ದುರಂತ ಘಟಿಸಿದ್ದು, ಹಾಸ್ಟೆಲ್ನಲ್ಲಿ ಮಲಗಿದ್ದ ಉಳಿದ ಐವತ್ತೆರಡು ವಿದ್ಯಾರ್ಥಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ದಿಲ್ಲಿ ಮೂಲದ ಸರ್ಕಾರೇತರ ಸಂಸ್ಥೆ Indus Quality Foundation Trust Harmandir ಶಾಲೆಯನ್ನು ನಡೆಸುತ್ತಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭವಾದ ಈ ಶಾಲೆಯಲ್ಲಿ ನೂರ ಎರಡು ಮಕ್ಕಳಿದ್ದು ಎಲ್ಲರಿಗೂ ಉಚಿತ ಶಿಕ್ಷಣ ನೀಡಲಾಗುತ್ತಿದೆ. ಹಾಸ್ಟೆಲ್ನಲ್ಲಿದ್ದ ಮಕ್ಕಳು ದಸರಾ ರಜೆ ಮುಗಿಸಿ ಮಂಗಳವಾರವಷ್ಟೇ ಮರಳಿದ್ದು, ಬುಧವಾರ ರಾತ್ರಿ ಎಂದಿನಂತೆ ಊಟ ಮುಗಿಸಿ ಮಲಗಿದ್ದರು. ಗುರುವಾರ ನಸುಕಿನ ನಾಲ್ಕು ಗಂಟೆ ಸುಮಾರಿಗೆ ಹಾಸ್ಟೆಲ್ನಲ್ಲಿ ದಟ್ಟ ಹೊಗೆ ಆವರಿಸಿದ್ದು, ಗಾಢ ನಿದ್ರೆಯಲ್ಲಿದ್ದ ಮಕ್ಕಳಿಗೆ ಇದರ ಅರಿವೇ ಇರಲಿಲ್ಲ. ಈ ವೇಳೆ ಆರನೇ ತರಗತಿಯ ಬಬ್ಬಿನ್ ಬಿದ್ದಪ್ಪ ಎಂಬ ಬಾಲಕ ಎಚ್ಚೆತ್ತುಕೊಂಡು ಕೂಡಲೇ ಕೋಣೆಯ ಕಿಟಕಿ ಬಾಗಿಲುಗಳನ್ನು ತೆರೆದಿದ್ದೂ ಅಲ್ಲದೆ ಗಾಬರಿಯಿಂದ ಎಲ್ಲರನ್ನೂ ನಿದ್ರೆಯಿಂದ ಎಬ್ಬಿಸಿದ್ದ. ದಟ್ಟ ಹೊಗೆ ಗಮನಿಸಿ ಗಾಬರಿಗೊಂಡ ವಾರ್ಡನ್ ಸುಮಿತ್ರಾ ಮಕ್ಕಳೊಂದಿಗೆ ಕಟ್ಟಡದಿಂದ ಹೊರಬರಲು ಪ್ರಯತ್ನಿಸಿದರಾದರೂ ಉಸಿರುಗಟ್ಟುವ ಪರಿಸ್ಥಿತಿಯಿಂದಾಗಿ ಸಾಧ್ಯವಾಗಲಿಲ್ಲ. ಸತತ ಪ್ರಯತ್ನದ ಬಳಿಕ ಎಲ್ಲರೂ ಕಿಟಕಿಯೊಂದರಿಂದ ತೂರಿ ಹೊರಬಂದು ಪ್ರಾಣ ಉಳಿಸಿಕೊಂಡಿದ್ದಾರೆ. ಬೆಂಕಿಯಿಂದ ಪಾರಾದ ಮಕ್ಕಳನ್ನು ಎಣಿಸಿದಾಗ ಪುಷ್ಪಕ್ ಎಂಬ ವಿದ್ಯಾರ್ಥಿ ಇಲ್ಲದಿರುವುದು ಗೊತ್ತಾಗಿದೆ. ದಟ್ಟ ಹೊಗೆ ಆವರಿಸಿದ್ದರಿಂದ ಉಸಿರಾಡಲಾಗದೆ ಕುಸಿದು ಬಿದ್ದಿದ್ದ ಪುಷ್ಪಕ್ ಬೆಂಕಿಯ ಕೆನ್ನಾಲಿಗೆಗೆ ಬಲಿಯಾಗಿದ್ದಾನೆ.
ವಾಶ್ರೂಮ್ ಇದ್ದು ಮಾತ್ರ.
ಓಕೆ.
ಆಮೇಲೆ ಈ ಬಾಯ್ಸ್ ಏನು ಮಾಡಿದ್ರು, ಗ್ಲಾಸ್ನ ಹೊಡೆದಾಕ್ಬಿಟ್ಟು ಹೊರ್ಗಡೆ ಬಂದು, ಆಮೇಲೆ ಇವರು ಲಾಕ್ ಓಪನ್ ಮಾಡಿದ್ರು, ಆ ಕಡೆಯಿಂದ ಬೀಗ ಹಾಕಿದ್ರು. ಆಮೇಲೆ ಲಾಕ್ ಓಪನ್ ಮಾಡಿ ಈ ಮಕ್ಕಳನ್ನ ಈ ಕಡೆ ಕರ್ಕೊಂಡು ಬಂದಿರೋದು. ಅದೇ ಈ ಹುಡುಗ ಹೇಗೆ ಮಿಸ್ ಆಗ್ತಂತ ಗೊತ್ತಾಗಿಲ್ಲ. ಈ ಈ ಕಡೆ ಇನ್ನೊಂದು ರೂಮ್ ಇದಲ್ವಾ, ಆ ಕಡೆ ಅದೇ ಎಲ್ಲೂ ಒಂದು ಮಕ್ಕಳು ಕಾಣಿಸ್ತಿರ್ಲಿಲ್ಲ ಹೊಗೆಲಿ.
ಹಾಂ. ಹ್ಞೂ.
ಫುಲ್ಲು ಹೊಗೆ, ಓಡಾಡೋಕ್ಕೇ ಕಷ್ಟ ಆಗ್ತಿತ್ತು, ಅಷ್ಟು ಹೊಗೆ ಇತ್ತು.
ಹ್ಞೂ. ಅಲ್ಲಿ
ಅಂದರೆ ರಾತ್ರಿ ನೀವು ಸ್ಟಾಫ್ ಯಾರು ಯಾರೆಲ್ಲ ಇದ್ದರು?
ಬಾಯ್ಸಲ್ಲಿ ನಾನೊಬ್ಬಳೇ, ಗರ್ಲ್ಸಲ್ಲಿ ಇನ್ನೊಬ್ರು ಇರ್ತಿದ್ರು.
ಎಷ್ಟು ಕ್ಲಾಸ್ವರೆಗೆ ಮಕ್ಕಳಿದ್ದಾರೆ ಇಲ್ಲಿ?
ಇಲ್ಲಿ ಸೆವೆಂತ್.
ಎಷ್ಟು ಮಕ್ಕಳಿದ್ದಾರೆ?
Total fifty seventy two. ಇವಾಗ ರಜೆ ಮುಗಿಸಿ ಬಂದಿರೋದು ಫಿಫ್ಟಿ ತ್ರೀ. ಇನ್ನು ಸ್ವಲ್ಪ ಮಕ್ಕಳು ಬರಬೇಕಷ್ಟೆ.
ತಕ್ಷಣ MADIKERI ಯಿಂದ ಬಂದ ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿ ನಂದಿಸುವ ಕಾರ್ಯ ನಡೆಸಿದರು. ಘಟನೆಯಿಂದ ಇಬ್ಬರು ವಿದ್ಯಾರ್ಥಿಗಳು ಹಾಗೂ ವಾರ್ಡನ್ ಅಸ್ವಸ್ಥರಾಗಿದ್ದು ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಯಿತು. ಎಲ್ಲರ ಆರೋಗ್ಯ ಸ್ಥಿರವಾಗಿದೆ. ಎಲ್ಲ ವಿದ್ಯಾರ್ಥಿಗಳನ್ನು ಸಮೀಪದ ಮಾಂಟೆಸರಿ ಶಾಲೆಗೆ ಸ್ಥಳಾಂತರಿಸಲಾಗಿದೆ. MADIKERI ಗ್ರಾಮಾಂತರ ಠಾಣಾ ಪೊಲೀಸರು ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಘಟನೆ ಬಗ್ಗೆ ಹೆಚ್ಚುವರಿ ಎಸ್ಪಿ ಬಾರಿಕೆ ದಿನೇಶ್ ಕುಮಾರ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ.
ಸೊ ಬೆಟ್ಟಿಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೆರವನಾಡು ಗ್ರಾಮದ ಅಂದರೆ ಹರ್ಮಂದಿರ್ ಅನ್ನುವಂಥ ಒಂದು ಶಾಲೆ ಇದು. ಸೊ ಇದು ಬಿ ಪಿ ಎಲ್ ಮಕ್ಕಳಿಗೆ ಆಗುವಂಥದ್ದು. ಸೊ ಎನ್ ಜಿ ಒ ಅಂತಂದರೆ ಇಂಡಸ್ ಕ್ವಾಲಿಟಿ ಫೌಂಡೇಶನ್ ಅಂತೇಳಿ ಡೆಲ್ಲಿ ಬೇಸ್ಡ್ ಒಂದು ಎನ್ ಜಿ ಒ. ಸೊ ಅದರ ಮುಖಾಂತರ ಇಲ್ಲಿ ನಡೆಯುವಂಥದ್ದು. ಅದರ ಮುಖ್ಯಸ್ಥರು ಮೇನ್ ಟ್ರಸ್ಟಿ ಇರುವಂಥದ್ದು ಓಂಕಾರ್ ಸಿಂಗ್ ಅಂಥೇಳಿ. ಸೊ ಇಲ್ಲಿ ಹೆಡ್ ಮಾಸ್ಟರ್ ಒಬ್ಬರು ರಾಘವೇಂದ್ರ ಅಂತೇಳಿ. ಸೊ ಇಲ್ಲಿ ಒಂದು ಶಾಲೆ ನಡೀತಾ ಇತ್ತು, ಒಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ನಡೀತಾ ಇದೆ. ಇದು ಒಂದರಿಂದ ಏಳನೇ ತರಗತಿವರೆಗೆ ಇರುವಂಥದ್ದು. ಸೊ ಈಗ ಮೊನ್ನೆ ತಾನೇ ಅಂದರೆ ಆರನೇ ತಾರೀಕಿಗೆ ಮೊನ್ನೆ ಇದು ಶ ರಜೆ ಮುಗಿದು ಶಾಲೆ ಪ್ರಾರಂಭ ಆಗಿರುವಂಥದ್ದು. ಸೊ ಇಲ್ಲಿ ನಿನ್ನೆ ದಿನ ರಾತ್ರಿ ಹೆಚ್ಚು ಕಡಿಮೆ ಒಂದು ಐವತ್ತ ಮೂರು ಮಕ್ಕಳು ಅಂತಂದರೆ ಮೂವತ್ತು ಹುಡುಗರು ಮತ್ತು ಇಪ್ಪತ್ತ್ಮೂರು ಹುಡುಗಿಯರು ರಾತ್ರಿ ಮಲಗಿದ್ರು. ಬೆಳಗಿನ ಜಾವ ಬೆಂಕಿ ಹೊತ್ಕೊಂಡಿದೆ. ಇದು ಬಹುಶಃ ಈಗ ಮೇಲ್ನೋಟಕ್ಕೆ ನಮಗೆ ಶಾರ್ಟ್ ಸರ್ಕ್ಯೂಟ್ ಅಂತ ಕಾಣ್ತಾ ಇದೆ, ಬಟ್ ಇನ್ನೂ ನೋಡಬೇಕಾಗಿದೆ ಏನಾಗಿದೆ ಅಂತೇಳಿ. ಸೊ ಇದರಲ್ಲಿ ಒಬ್ಬ ಹುಡುಗ, ಸೊ ಅವನು ಭಾಗಮಂಡಲ ಕ್ಯಾಕಡೆ ಮನೆ, ಚೆಟ್ಟಿ ಮನೆ, ಕ್ಯಾಕಡೆ ಮನೆ ಅನಿಲ್ ಕುಮಾರ್ ಮತ್ತು ತ್ರಿವೇಣಿ ಅವರ ಮಗ ಪುಷ್ಪಕ್ ಅಂತ ಹೇಳ್ಕೊಂಡು ಏಳು ಏಳು ವರ್ಷ ಎರಡನೇ ತರಗತಿ ಓದ್ತಿದ್ದವನು. ಸೊ ಅವನಿಗೆ ಮೃತಪಟ್ಟಿದ್ದಾನೆ.
ಸೇಫ್ಟಿ ಮೆಜರ್ಸ್ ಇರಲಿಲ್ವಾ ಸರ್ ಏನಾದರೂ?
ಅಲ್ಲ ಅಂತಂದರೆ ಅದನ್ನ ಇನ್ನೂ ಪರಿಶೀಲನೆ ಮಾಡಬೇಕು. ಸೊ ಇವಾಗ ಪೊಲೀಸ್ ಇರ್ಬೋದು, ಫೈರ್ ಫೋರ್ಸಸ್ ಇರ್ಬೋದು, ಎಲ್ಲ ಬಂದು ನೋಡಿದ್ದೀವಿ. ಸೊ ಫೈರ್ ಫೋರ್ಸಸ್ ಅವ್ರು ಬಂದು ಬೆಂಕಿ ಆರಿಸಿದ್ದಾರೆ. ಸೊ ಈಗ ಇನ್ನೂ ನೋಡಬೇಕು ಅದು ಯಾವ ಕಾರಣಕ್ಕಾಗಿ ಬೆಂಕಿ ಇವರು ಹತ್ಕೊಂಡಿದೆ ಅಂತ ಅನ್ನುವಂಥದ್ದನ್ನು ನೋಡಬೇಕು.
ಬೇರೆ ಮಕ್ಕಳಿಗೆ ಏನಾದ್ರು ತೊಂದರೆ ಆಗಿದೆಯಾ ಸರ್?
ಬೇರೆ ಯಾರಿಗೂ ಏನು ತೊಂದರೆ ಆಗಲಿಲ್ಲ.
ಉಸಿರಾಟ ಸಮಸ್ಯೆ.
ಇರುವಂಥ ಎಲ್ಲ ಮಕ್ಕಳನ್ನು ಇಮಿಡಿಯೇಟಾಗಿ ಇವರು ಇಲ್ಲಿಂದ ಶಿಫ್ಟ್ ಮಾಡಿದ್ದಾರೆ. ಸೊ ಇನ್ನು ಮುಂದಕ್ಕೆ ಇದರ ಈಗ ತನಿಖೆ ನಾವು ತಗೊಂಡಿದ್ದೀವಿ.
ಸ್ಥಳಕ್ಕೆ ಜಿಲ್ಲಾಧಿಕಾರಿ ವೆಂಕಟರಾಜ, ಉಪವಿಭಾಗಾಧಿಕಾರಿ ನಿತಿನ್ ಚಕ್ಕಿ, ಜಿಲ್ಲಾ ಪಂಚಾಯಿತಿ ಸಿಇಒ ಆನಂದ್ ಪ್ರಕಾಶ್ ಮೀನಾ, ತಹಶೀಲ್ದಾರ್ ಶ್ರೀಧರ್, ಡಿಡಿಪಿಐ ಬಸವರಾಜು ಮತ್ತಿತರ ಅಧಿಕಾರಿಗಳು ಭೇಟಿ ನೀಡಿ ಪರಿಸ್ಥಿತಿಯ ಅವಲೋಕನ ನಡೆಸಿದರು. ಸಂತ್ರಸ್ತ ಕುಟುಂಬಕ್ಕೆ ಜಿಲ್ಲಾಡಳಿತ ಸಾಂತ್ವನ ಹೇಳಿದೆ. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಅಗ್ನಿ ಅನಾಹುತ ಸಂಭವಿಸಿರಬಹುದು ಎಂದು ಶಂಕಿಸಲಾಗಿದ್ದು, ನಿಖರ ಕಾರಣ ತಿಳಿದುಬಂದಿಲ್ಲ.